radhika kumaraswamy ದುರ್ಗಾ ಪರಮೇಶ್ವರಿ ದೇವಸ್ಥಾನದಲ್ಲಿ ತುಳು ಮೂಲದ ರತನ್ ಕುಮಾರ್ ಎಂಬುವವರೊಂದಿಗೆ ಇಪ್ಪತ್ತಾರು ನವೆಂಬರ್ ಎರಡ್ ಸಾವಿರದಲ್ಲಿ ವೈವಾಹಿಕ ಜೀವನಕ್ಕೆ ಕಾಲಿಟ್ಟರು ಎನ್ನಲಾಗುತ್ತದೆ. ಹೌದು, ಮದುವೆ ಬಳಿಕ ಒಂದೂವರೆ ವರ್ಷದಲ್ಲೇ radhika kumaraswamy ಮೊದಲ ಪತಿ ರತನ್ ಕುಮಾರ್ ಅಪಘಾತದಲ್ಲಿ ನಿಧನರಾದರಂತೆ ಎನ್ನಲಾಗಿದೆ. ಇನ್ನು ಅತ್ತೆ ಮನೆಯಲ್ಲಿ ಸಾಕಷ್ಟು ಸಂಕಟ, ನೋವು ಹಾಗೂ ಹಿಂಸೆಯನ್ನು ರಾಧಿಕಾ ಅನುಭವಿಸಿದ್ದಾರೆ. ಈ ನೋವಿನಿಂದಲೇ ಸಾಧನೆ ಮಾಡಬೇಕೆಂದು ಹಠ ಹಿಡಿದು ಸಿನಿಮಾ ರಂಗಕ್ಕೆ ಎಂಟ್ರಿ ಕೊಟ್ಟರಂತೆ. ಹೌದು, ಸೃಜನ್ ಲೋಕೇಶ್ ಅವರ ನೀಲಮೇಘ ಶ್ಯಾಮ ಸಿನಿಮಾದಲ್ಲಿ ನಟಿ ರಾಧಿಕಾ ಕುಮಾರಸ್ವಾಮಿ ಮೊದಲು ನಟಿಸಿದರು. ನಟ ವಿಜಯ ರಾಘವೇಂದ್ರ ನಟನೆಯ ನಿನಗಾಗಿ ಸಿನಿಮಾ ರಾಧಿಕಾ ಕುಮಾರಸ್ವಾಮಿಗೆ ಹಿಟ್ ನೀಡಿತು. ಇಂದು ನಿರ್ಮಾಪಕರಾಗಿರುವ ರಾಜ್ಯದ ಮಾಜಿ ಸಿಎಂ ಒಬ್ಬರು ರಾಧಿಕಾ ಅವರನ್ನು ಮದುವೆಯಾದರು. ಇವರೇ ಅವರ ಎರಡನೇ ಪತಿ. ಈ ಮದುವೆ ಕೂಡ ಅರ್ಧಕ್ಕೆ ಮುರಿದು ಬಿದ್ದಿತು. ಹೌದು, ಇನ್ನು ನಟಿ ರಾಧಿಕಾ ಅಣ್ಣ ತಂಗಿ, ತವರಿಗೆ ಬಾ ತಂಗಿ ಸಿನಿಮಾಗಳಲ್ಲಿ ಶಿವರಾಜ್ ಕುಮಾರ್ ಜೊತೆ ನಟಿಸಿದ್ದು ಸೂಪರ್ ಹಿಟ್ ಆದವು. ದರ್ಶನ್, ಉಪೇಂದ್ರ ಹೀಗೆ ಕನ್ನಡದ ಸ್ಟಾರ್ ನಟರ ಜೊತೆ ರಾಧಿಕಾ ಕುಮಾರಸ್ವಾಮಿ ಸಿನಿಮಾ ಮಾಡಿದ್ದಾರೆ. ಹೌದು ವೀಕ್ಷಕರೇ, ಹಾಗಾದ್ರೆ ಈ ವಿಡಿಯೋ ಇಷ್ಟ ಗಮನಿಸಿಗಿಂತ ಪದೇ ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ.